थोड़ा कुछ तो खोलिए नया सब में पहले बाद में सेटअप करिए।
ಇಂದು ವೆಲ್ಫೇರ್ ಪಾರ್ಟಿ ಮಾನ್ವಿ ವತಿಯಿಂದ ಉರ್ದು ಉನ್ನತೀಕರಿಸಿದ ಶಾಲೆಯಾದಂಥ ನಾಲಾ ರೋಡ್ನಲ್ಲಿ ಉರ್ದು ಶಿಕ್ಷಕರ ಕೊರತೆ ಕುರಿತು ಇಂದು ಮನವಿ ಪತ್ರವನ್ನು ಕೊಡಲು ನಾವು ಕ್ಷೇತ್ರ ಶಿಕ್ಷ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯಕ್ಕೆ ಆಗಮಿಸಿದ್ದೆವು. ಇಲ್ಲಿರುವಂತಹ ಒಂದು ಉರ್ದು ಉನ್ನತೀಕರಿಸಿದ ಶಾಲೆಯಲ್ಲಿ ಈ ಸಲ ಒಂದೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳ ದಾಖಲಾತಿಯಾಗಿದೆ. ಇಲ್ಲಿ ಗಣಿತ, ಕನ್ನಡ ಮತ್ತು ಇಂಗ್ಲಿಷ್ ಬೋಧಕರು ಹೆಚ್ಚಾಗಿದ್ದು, ಉರ್ದು ಬೋಧಕರ ಕಡಿಮೆ ಸಂಖ್ಯೆ ಇದ್ದು, ಮುಂದಿನ ದಿನಗಳಲ್ಲಿ ಉರ್ದು ಶಿಕ್ಷಕರನ್ನು ನೇಮಿಸಿ ಈ ಒಂದು ಶಾಲೆಯಲ್ಲಿ ಓದುತ್ತಿರುವಂತಹ ಮಕ್ಕಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಮಾನ್ವಿ ಆಗ್ರಹಿಸುತ್ತದೆ. ಹಾಗೂ ಈ ಒಂದು ಉರ್ದು ಶಿಕ್ಷಕರ ಕೊರತೆಯನ್ನು ನೀಗಿಸಿದ ಪಕ್ಷದಲ್ಲಿ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಮಕ್ಕಳು ಮತ್ತು ಮಕ್ಕಳ ಪಾಲಕರ ಜೊತೆಗೂಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಮುಂದೆ ಧರಣಿ ಮಾಡುವುದರ ಮೂಲಕ ನಮ್ಮ ಹ- ಹಕ್ಕನ್ನು ನ್ಯಾಯ ಸಮೇತವಾಗಿ ನಾವು ಪಡೆದುಕೊಳ್ಳಲು ವೆಲ್ಫೇರ್ ಪಾರ್ಟಿ ಪಣ ತೊಟ್ಟಿದೆ. ಆದ್ದರಿಂದ ನಾವು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಇದೀಗ ಮನವಿಯನ್ನು ಕೊಟ್ಟಿದ್ದೇವೆ. ಆ ಮನವಿಯನ್ನು ಪುರಸ್ಕರಿಸಿ ಅವರು ತಕ್ಷಣವಾಗಿ ಬೋಧಕರನ್ನು ನೇಮಿಸುತ್ತೆಂದವರು ಆಶ್ವಾಸನೆ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಕ- ಈ ಆಶ್ವಾಸನೆ ಪೂರ್ತಿ ಮಾಡ್ತಾರೆ ಎಂದು ನಾವು ನಂಬಿ ಈ ಒಂದು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಇಡೀ ಒಂದು ಶಿಕ್ಷಣ ಇಲಾಖೆಗೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ.